ಸ್ನೇಹಿತರೆ, ಒಂದ್ ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ byvijayendra ಅವರ ಬದಲಾವಣೆಗೆ ಪಟ್ಟಿಡಿದು ಯತ್ನಾಳ್ ಮತ್ತು ಟೀಮ್ ದೆಹಲಿಯಲ್ಲಿ ಮೊಕ್ಕಾಮನ್ನ ಹೂಡಿದ್ರೆ, ಇನ್ನೊಂದು ಕಡೆ ಈ ಒಂದು ಭಿನ್ನಮತೀಯ ನಾಯಕರ ಒಂದು ಮನವೊಲಿಕೆಯ ಪ್ರಯತ್ನಕ್ಕೆ ಸ್ವತಃ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಬಿಜೆಪಿಯ ರಾಜ್ಯ ವರಿಷ್ಠ ಯಡಿಯೂರಪ್ಪನವರು ಕೈ ಹಾಕಿರ್ತಕ್ಕಂಥದ್ದು ರಾಜ್ಯ ಬಿಜೆಪಿಯ ಬೆಳವಣಿಗೆಯಲ್ಲಿ ಬಿಜೆಪಿಯಲ್ಲಿ ಸ್ಫೋಟಕ ಬೆಳವಣಿಗೆಗೆ ಕಾರಣವಾಗಿದೆ. ತಮ್ಮ ಮಗನ ಕುರ್ಚಿಯ ಉಳುವಿಗಾಗಿ ಸ್ವತಃ ಅಖಾಡಕ್ಕಿಳಿದಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಇದೀಗ ಭಿನ್ನಮತೀಯ ನಾಯಕರ ಮನವೊಲಿಕೆಯಲ್ಲಿ ಬಹುತೇಕ ಯಶಸ್ವಿಯಾಗುವ ಲಕ್ಷಣಗಳು ಕಂಡು ಬರ್ತಾ ಇರತಕ್ಕಂಥದ್ದು ರಾಜ್ಯ ಬಿಜೆಪಿಯಲ್ಲಿ ನಡೀತಿರ್ತಕ್ಕಂಥ ಹೊಸ ಬೆಳವಣಿಗೆ ಅಂದರೆ ತಪ್ಪಾಗೋದಿಲ್ಲ. ಹೌದು ಸ್ನೇಹಿತರೆ, ಇತ್ತೀಚೆಗೆ ತಾನೇ byvijayendra ಅವರ ಒಂದು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆಯ ಮೂಲಕ ಹೊಸ ಅಧ್ಯಕ್ಷರನ್ನು ನೇಮಕ ಮಾಡಲಾಗುತ್ತೆ ಅನ್ನುವ ಒಂದು ಮಾಹಿತಿಗಳು ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವಿಜಯೇಂದ್ರ ಒಂದು ವೇಳೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇ ಆದರೆ ಅವರ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಕೇಂದ್ರದ ಇಬ್ಬರು ಸಚಿವರು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಒಂದ್ ಕಡೆ shobhakarandlaje, ಇನ್ನೊಂದು ಕಡೆ vsomanna ರಾಜ್ಯಾಧ್ಯಕ್ಷ ಹುದ್ದೆಯ ಆಕಾಂಕ್ಷಿಗಳಾಗಿದ್ದು, ನಾವು ಕೂಡ ಈ ಒಂದು ಚುನಾವಣೆಗೆ ವಿಜಯೇಂದ್ರ ಅವರ ವಿರುದ್ಧ ಸ್ಪರ್ಧೆ ಮಾಡ್ತೀವಿ ಎನ್ನುವ ಇಂಗಿತ ಇಂಗಿತವನ್ನ ತಮ್ಮ ಆಪ್ತ ಬಳಗದಲ್ಲಿ ಹೇಳ್ಕೊಂಡಿದ್ದಾರೆ ಎನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ನಡುವೆ ತಮ್ಮ ಮಗನನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಲ್ಲಿ ಉಳಿಸಬೇಕು ಅನ್ನುವ ಕಾರಣಕ್ಕೆ ಸ್ವತಃ ಅಖಾಡಕ್ಕೆ ಇಳಿದಿರ್ತಕ್ಕಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದೀಗ ಭಿನ್ನಮತೀಯ ನಾಯಕರೊಂದಿಗೆ ಸಂಪರ್ಕವನ್ನ ಸಾಧಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಬಹುತೇಕ ಆ ಒಂದು ಪ್ರಯತ್ನದಲ್ಲಿ ಇವತ್ತು ಮೊದಲ ಬಾರಿಗೆ ಅವರಿಗೆ ಒಂದು ಬಹುದೊಡ್ಡ ಯಶಸ್ಸು ಸಿಕ್ಕಿದೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ಬಿಜೆಪಿಯ ಭಿನ್ನಮತವನ್ನ ಬಗೆಹರಿಸೋದಕ್ಕೆ ಯಡಿಯೂರಪ್ಪನವರು ಕೈಗೊಂಡಿರ್ತಕ್ಕಂಥ ಆ ರಣತಂತ್ರ ಏನು, ನಿಜಕ್ಕೂ ಕೂಡ ಈ ರಣತಂತ್ರದಲ್ಲಿ ಯಡಿಯೂರಪ್ಪನವರು ಯಶಸ್ವಿ ಆಗಿದ್ದಾರೆ ಅನ್ನುವ ಒಂದು ಸೂಚನೆಗಳು ಸಿಗ್ತಿರೋದಾದ್ರೂ ಯಾಕೆ ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಿಜೆಪಿಯ ಭಿನ್ನಮತ ಆದಿ ಬೀದಿ ಮಾತಾಗಿದೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅನ್ನುವ ಒಂದು ಬಣ ವಾದ ಆದರೆ, ಇನ್ನೊಂದು ಕಡೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಲಿ ಮುಂದುವರಿಲಿ ಅನ್ನುವ ಒಂದು ವಾದವನ್ನು ಇನ್ನೊಂದು ಬಣ ಮಾಡ್ತಾ ಇದೆ. ಇತ್ತೀಚೆಗೆ ತಾನೇ ಕೇಂದ್ರ ಸಚಿವ prahaladjoshi ಒಂದು ಮಹತ್ವದ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು. ಇಡೀ ದೇಶದಲ್ಲಿ ಬಿಜೆಪಿಯ ಒಂದು ರಾಜ್ಯ ಘಟಕಗಳಿಗೆ ನಡೆಯೋ ರೀತಿನೇ ಇಲ್ಲೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಬೇಕಾದ್ರೆ ವಿಜಯೇಂದ್ರ ಇನ್ನೊಮ್ಮೆ ಸ್ಪರ್ಧೆ ಮಾಡಿ ಅವರು ಗೆಲ್ಬೋದು ಅಂತ ಒಂದು ಹೇಳಿಕೆಯನ್ನ ಕೊಡೋದ್ರ ಮೂಲಕ ವಿಜಯೇಂದ್ರ ಅವರ ಬದಲಾವಣೆ ಶೀಘ್ರದಲ್ಲಿ ಇದೆ ಅನ್ನುವ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇನ್ನೊಂದು ಕಡೆ ಇದೀಗ ದೆಹಲಿಯ ಪ್ರವಾಸದಲ್ಲಿರ್ತಕ್ಕಂಥ ಯತ್ನಾಳ್ ಮತ್ತು ಟೀಮ್ ಅಮಿತ್ ಶಾ ಅವರನ್ನ ರಹಸ್ಯವಾಗಿ ಭೇಟಿಯಾಗಿ ವಿಜಯೇಂದ್ರ ಅವರ ಬದಲಾವಣೆಯ ಒಂದು ಅಗತ್ಯತೆಯನ್ನು ವಿವರ ವಿವರಿಸಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇಷ್ಟೆಲ್ಲ ಬೆಳವಣಿಗೆಗಳು ರಾಜ್ಯ ಬಿಜೆಪಿಯಲ್ಲಿ ಆಗ್ತಿದ್ದಂಥ ಸಂದರ್ಭದಲ್ಲಿ ಇಷ್ಟು ದಿನ ಸೈಲೆಂಟ್ ಆಗಿ ಇದ್ದಂತಹ ಯಡಿಯೂರಪ್ಪನವರು ಇದೀಗ ಫೀಲ್ಡ್ಗೆ ಇಳಿದಿದ್ದು ಭಿನ್ನಮತೀಯ ನಾಯಕರನ್ನ ಸಂಪರ್ಕ ಮಾಡತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ಒಂದು ಪ್ರಯತ್ನದ ಮುಂದುವರೆದ ಭಾಗ ಇವತ್ತವರಿಗೆ ಒಂದು ಮೊದಲ ಹೆಜ್ಜೆಯಲ್ಲಿಯೇ ಒಂದು ಬಹುದೊಡ್ಡ ಯಶಸ್ಸು ಸಿಕ್ಕಿದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಇವತ್ತು ಬಿಜೆಪಿಯ ಕಚೇರಿಯಲ್ಲಿ ನಡೆದ ನಡೆದಂತಹ ಸಂವಿಧಾನದ ಕುರಿತು ಕಾರ್ಯಕ್ರಮದಲ್ಲಿ blsanthosh ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮಕ್ಕೆ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಪ್ರಮುಖ ಮೂವರು ನಾಯಕರು ಭಾಗಿಯಾಗೋದ್ರ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ಒಂದು ಸ್ಫೋಟಕ ಬೆಳವಣಿಗೆಗೆ ಕಾರಣ ಆಗಿದ್ದಾರೆ. ಅದರಲ್ಲೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈತಪ್ಪಿದ್ದಕ್ಕೆ ಪ್ರಮುಖವಾಗಿ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಕಾರಣ ಅನ್ನೋ ಆರೋಪವನ್ನು ಮಾಡಿ ಯತ್ನಾಳ್ ಬಣದೊಂದಿಗೆ ಗುರುತಿಸಿಕೊಂಡು ಯತ್ನಾಳ್ ಜೊತೆಗೆ ಕೈ ಜೋಡಿಸಿದ್ದಂತಹ ಮೈಸೂರಿನ ಮಾಜಿ ಸಂಸದ pratapsimha ಇವತ್ತು ಸಭೆಗೆ ಭಾಗವಹಿಸಿದ್ದು, ಇನ್ನೊಂದು ಕಡೆ ತಮ್ಮ ಪುತ್ರನಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ತಪ್ಪೋದಿಕ್ಕೆ ಯಡಿಯೂರಪ್ಪನೇ ಕಾರಣ ಅನ್ನುವ ಒಂದು ಅಂಶವನ್ನಿಟ್ಕೊಂಡು ಒಂದು ಕಾಲದ ಯಡಿಯೂರಪ್ಪನವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ ಹೊಳಲ್ಕೆರೆಯ ಬಿಜೆಪಿ ಶಾಸಕ ಚಂದ್ರಪ್ಪನವರು ಕೂಡ ಇವತ್ತು ಈ ಒಂದು ಸಂತೋಷ್ ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಗೆ ಬಿಜೆಪಿ ಕಚೇರಿಗೆ ಆಗಮಿಸಿದ್ದಂಥದ್ದು. ಇನ್ನೊಂದು ಕಡೆ ಹರಿಹರದ ಬಿಜೆಪಿ ಶಾಸಕ bpharish ಕೂಡ ಈ ಸಭೆಗೆ ಭಾಗವಹಿಸಿರ್ತಕ್ಕಂಥದ್ದು. ಈ ಮೂವರು ಕೂಡ ಯತ್ನಾಳ್ ಬಣದಲ್ಲಿ ಇತ್ತೀಚೆಗೆ ಗುರುತಿಸಿಕೊಂಡಿದ್ದಂತಹ ನಾಯಕರಾಗಿದ್ದರು. ಆದರೆ ಇವತ್ತು blsanthosh ಅವರ ನೇತೃತ್ವದಲ್ಲಿ ಬಿಜೆಪಿಯ ಕಚೇರಿಯಲ್ಲಿ ನಡೆದಂತಹ ಸಂವಿಧಾನದ ಕುರಿತು ಒಂದು ಕಾರ್ಯಕ್ರಮದಲ್ಲಿ ಈ ಮೂವರು ನಾಯಕರು ಭಾಗವಹಿಸೋದ್ರ ಮೂಲಕ ಯತ್ನಾಳ್ ಅವರಿಗೆ ಒಂದು ರೀತಿಯ ಬಿಗ್ ಶಾಟ್ ಅನ್ನು ಶಾಕ್ ಅನ್ನ ಕೊಟ್ಟಿದ್ದಾರೆ ಅನ್ನುವ ಮಾತನ್ನು ಮಾತುಗಳು ಕೇಳಿ ಬರ್ತಿದ್ದಾವೆ. ಇದರಲ್ಲಿ ನಿಮಗೆ ಆಶ್ಚರ್ಯ ಏನಿದೆ ಅನ್ನುವ ಪ್ರಶ್ನೆ ಉಟ್ಕೋಬಹುದು ಸ್ನೇಹಿತರೆ. ಬಿಜೆಪಿ ಕಚೇರಿಗೆ ಬಿಜೆಪಿ ನಾಯಕರು ಬಂದ್ರೆ ಇದರಲ್ಲಿ ಏನು ದೊಡ್ಡ ವಿಚಾರ ಇದೆ? ಇದರಲ್ಲಿ ಇರೋದು ಪಾಯಿಂಟ್. ನಿಜಕ್ಕೂ ಕೂಡ ಇತ್ತೀಚೆಗೆ ಈ ವಿಜಯೇಂದ್ರ ಮತ್ತು ಇತರರ ನೇತೃತ್ವದಲ್ಲಿ ನಡೆದಿದ್ದಂತಹ ಯಾವುದೇ ಒಂದು ಸಭೆಗಳಿಗೂ ಕೂಡ ಹಾಜರಾಗದೆ ತಮ್ಮ ಕೋಪವನ್ನು ಹೊರಹಾಕ್ತಾ ಇದ್ದಂತಹ ಈ ಮೂವರು ಪ್ರಭುವ ಪ್ರಭಾವಿ ನಾಯಕರು ಇವತ್ತು blsanthosh ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಗೆ ಭಾಗವಹಿಸೋದ್ರ ಮೂಲಕ ಒಂದು ರೀತಿಯ ಅಚ್ಚರಿಯನ್ನು ಹುಟ್ಟಾಕಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡೆಯುತ್ತೆ ಅನ್ನುವ ಒಂದು ಮಾತುಗಳು ಈಗ ಬಹಿರಂಗವಾಗಿ ಕೇಳಿ ಬರ್ತಾ ಇದ್ದು, ಯತ್ನಾಳ್ ಅವರು ರಾಜ್ಯಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡೋದ ಕುರಿತು ಆ ಯತ್ನಾಳ್ ಬಣದಲ್ಲಿ ಈಗ ಭಿನ್ನಮತ ಉಂಟಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದ್ ಕಡೆ ಯತ್ನಾಳ್ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷರಾಗಬಾರ್ದು ಅನ್ನುವ ಒಂದು ಇಂಗಿತವನ್ನ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೆಲವರು ನಾಯಕರು ತನ್ನ ಅವರವರ ಆಪ್ತ ಬಳಗದ ಕಾರ್ಯಕರ್ತರ ಹತ್ರ ಹೇಳ್ಕೊಳ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ಭಿನ್ನಮತವನ್ನ ಒಂದು ಶಮನ ಮಾಡೋದಕ್ಕೆ ಯಡಿಯೂರಪ್ಪನವರು ಏನು ರಣತಂತ್ರವನ್ನು ರೂಪಿಸಿದ್ರು, ಆ ರಣತಂತ್ರದ ಮೊದಲ ಹೆಜ್ಜೆ ಇವತ್ತು ಬಹುದೊಡ್ಡ ಯಶಸ್ಸು ಯಡಿಯೂರಪ್ಪನವರಿಗೆ ಸಿಕ್ಕಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇದೇ ರೀತಿ ನಾಳೆ ಯತ್ನಾಳ್ ಅವರಿಗೆ ಸಡ್ಡೊಡೆಯೋ ಕಾರಣಕ್ಕೆ ಮಾಜಿ ಮಂತ್ರಿಗಳು, ಮಾಜಿ ಶಾ ಸಚಿವರು, ಹಾಲಿ ಸಂಸದರು ಮತ್ತು ಮಾಜಿ ಸಂಸದರ ಸಭೆಯನ್ನ ನಾಳೆ ಒಂದು ಔತಣಕೂಟವನ್ನು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಕರೆದಿದ್ದು, ಈ ಒಂದು ಸಭೆಗೆ ಎಷ್ಟು ಜನ ನಾಯಕರು ಭಾಗವಹಿಸ್ತಾರೆ ಅನ್ನೋದ್ರ ಮೇಲೆ ಯಡಿಯೂರಪ್ಪನವರ ರಣತಂತ್ರ ಯಾವ ರೀತಿಯ ಕೆ ಯಶಸ್ವಿಯಾಗಿದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತವೆ. ಈಗಾಗಲೇ ಭಿನ್ನಮತೀಯ ನಾಯಕರನ್ನ ಒಂದು ರೀತಿ ಅವರ ಬಣದಲ್ಲಿ ಬಂಡಾಯ ಅಂದರೆ ಅವರ ಬಣವನ್ನು ಡಿವೈಡ್ ಮಾಡೋದ್ರಲ್ಲಿ ಯಡಿಯೂರಪ್ಪನವರು ಒಂದು ಹೆಜ್ಜೆ ಮುಂದೋಗಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಯಡಿಯೂರಪ್ಪನವರ ಒಂದು ಕಾಲದ ಅತ್ಯಾ ಅತ್ಯಾಪ್ತರಾಗಿದ್ದಂತಹ bpharish ಮತ್ತು ಚಂದ್ರಪ್ಪನವರು ಇವತ್ತಿನ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೊಂದು ಕಡೆ ಯಡಿಯೂರಪ್ಪ ಮತ್ತು ಅವರ ಪುತ್ರ ವಿಜಯೇಂದ್ರ ಅವರ ವಿರುದ್ಧ ಎಷ್ಟೇ ಕೋಪ ಇದ್ರೂ ಕೂಡ ಇವತ್ತಿನವರೆಗೂ ಬಹಿರಂಗವಾಗಿ ಎಲ್ಲೂ ಕೂಡ pratapsimha ಅವರು ರಾಜ್ಯಾಧ್ಯಕ್ಷರ ಬದಲಾವಣೆಯ ಕುರಿತು ಮಾತನಾಡಿಲ್ಲ. ಆದರೂ ಕೂಡ ಯಡಿಯೂರಪ್ಪನವರ ಮೇಲೆ ಮತ್ತು ಅವರ ಪುತ್ರರ ಮೇಲೆ ಇದ್ದಂತಹ ಕೋಪಕ್ಕೆ ಅವರು ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಇವತ್ತಿನ ಸಭೆಗೆ ಭಾಗವಹಿಸೋದ್ರ ಮೂಲಕ ಬಿಜೆಪಿಯ ಭಿನ್ನಮತ ಒಂದು ರೀತಿ ಶಮನ ಹಂತಕ್ಕೆ ಬಂತ ಅನ್ನುವ ಒಂದು ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಇವತ್ತಿನ ಕಾರ್ಯಕ್ರಮ blsanthosh ಅವರ ನೇತೃತ್ವದಲ್ಲಿ ನಡೆದಿದೆ, ಆ ಕಾರಣಕ್ಕೆ ಆ ನಾಯಕರು ಅಲ್ಲಿ ಬಂದಿದ್ದಾರೆ ಅನ್ನುವ ಒಂದು ಮಾತುಗಳು ಕೂಡ ಕೇಳಿ ಬರ್ತಿದ್ರು. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಉಸ್ತುವಾರಿಯನ್ನು ತೆಗೆದುಕೊಂಡಿದ್ದು ಅಲ್ಲಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ byvijayendra ಅನ್ನೋದು ಸತ್ಯ. byvijayendra ಕರೀತಿದ್ದಕ್ಕಂಥ ಯಾವುದೇ ಒಂದು ಸಭೆಗೂ ಇತ್ತೀಚೆಗೆ ಹಾಜರಾಗದೇ ಇರತಕ್ಕಂಥ ಈ ಮೂವರು ನಾಯಕರು ಇವತ್ತು ಸಭೆಗೆ ಹಾಜರಾಗೋದ್ರ ಮೂಲಕ ಯಡಿಯೂರಪ್ಪನವರ ಒಂದು ರೀತಿಯ ಸಂಧಾನ ಸಕ್ಸಸ್ ಆಗಿದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಶೀಘ್ರದಲ್ಲಿಯೇ ಬಿಜೆಪಿಯಲ್ಲಿರ್ತಕ್ಕಂಥ ಭಿನ್ನಮತ ಸಂಪೂರ್ಣ ಶಮನ ಶಮನ ಆಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಇನ್ನೊಂದು ಕಡೆ ಇವತ್ತು ದೆಹಲಿಯಲ್ಲಿ ಮಹತ್ವದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಯತ್ನಾಳ್, ಇಷ್ಟು ದಿನ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗೇ ಆಗುತ್ತೆ, ಸಂಕ್ರಾಂತಿಯ ನಂತರ ರಾಜ್ಯಕ್ಕೆ ಹೊಸ ರಾಜ್ಯಾಧ್ಯಕ್ಷರು ಬರ್ತಾರೆ ಅನ್ನುವ ಮಾತನ್ನ ಹೇಳ್ತಾ ಇದ್ರು. ಅವತ್ತು ಆದರೆ ಇವತ್ತು ಅಚ್ಚರಿಯ ರೀತಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಬಿಟ್ಟಿದ್ದು ಅನ್ನುವ ಮಹತ್ವದ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಅಮಿತ್ ಶಾ ಅವರೊಂದಿಗಿನ ಒಂದು ಸಭೆಯ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಯತ್ನಾಳ್ ಅವರನ್ನ ಮನವೊಲಿಸೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಈ byvijayendra ಅವರ ವಿರುದ್ಧ ಬಂಡಾಯವೆದ್ದಿದ್ದಂತಹ ನಾಯಕರ ಮನವೊಲಿಸೋದ್ರಲ್ಲಿ ನಿಜಕ್ಕೂ ಕೂಡ ಯಡಿಯೂರಪ್ಪನವರು ಯಶಸ್ವಿ ಆಗ್ತಾರಾ? ಮುಂಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯ ಬಿಜೆಪಿಯ ಭಿನ್ನಮತ ಸಂಪೂರ್ಣವಾಗಿ ಶಮನ ಆಗುತ್ತಾ? ದಯವಿಟ್ಟು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.